Kolkata rape ಕೇಸ್ನಲ್ಲಿ ಬಾಗಲಕೋಟೆ ವಿದ್ಯಾರ್ಥಿಯ ಬಂಧನ ಆಗಿದೆ. ಬಾಗಲಕೋಟೆ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆ ಕೊಟ್ಟಿದ್ದಾರೆ. ಪರಮಾನಂದ ಬಗ್ಗೆ ಹರಿದೇವಪುರ ಪೊಲೀಸರು ಮಾಹಿತಿಯನ್ನ ನೀಡಿದ್ರು. ಆ ಪ್ರಕಾರವಾಗಿ ನಾವು ಕೋಲ್ಕತ್ತಾ ಪೊಲೀಸರಿಗೆ ಸಹಕಾರ ನೀಡಿದ್ದೇವೆ. ಪರಮಾನಂದ ತಂದೆ ತಾಯಿಗೂ ಕೂಡ ಈ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಪರಮಾನಂದ ಬಗ್ಗೆ ಈ ಹಿಂದೆ ಯಾವುದೇ ಕೇಸಸ್ಗಳು ಇಲ್ಲ, ಪ್ರಕರಣಗಳು ದಾಖಲಾಗಿಲ್ಲ. ನಮ್ಮ ಠಾಣಾ ವ್ಯಾಪ್ತಿಯಿಂದ ಪರಮಾನಂದನ್ನ ಬಂಧಿಸಲಾಗಿದೆ. ಅವರು A1 ಆರೋಪಿನ A2 ಆರೋಪಿನ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಎಲ್ಲಾ ತನಿಖೆ ಹರಿದೇವಪುರ ಠಾಣೆ ಪೊಲೀಸರಿಂದಾನೇ ನಡೆಯುತ್ತೆ. ನಾವು ಸಹಕಾರ ಮಾತ್ರ ನೀಡ್ತೀವಿ ಅಂತ SP Siddhartha Goyal ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಬಂಗಾಲದಲ್ಲಿ ಕೋಲ್ಕತ್ತಾದಲ್ಲಿ ದಿನಾಂಕ 11/7/2025 ಹರಿದೇವ್ಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ 115/2025ದಲ್ಲಿ ಒಂದು ರೇಪ್ ಮತ್ತು ಸೆಕ್ಷುವಲ್ ಹರಾಸ್ಮೆಂಟ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಅದರಲ್ಲಿ ನಮಗೆ ಇರುವ ಮಾಹಿತಿ ಪ್ರಕಾರ ಅಲ್ಲಿ IIM Calcutta ಅಂತ ಒಂದು ಕಾಲೇಜ್ ಇದೆ, ಅಲ್ಲಿದು ಜೋಕಾ ಅಂತ ಒಂದು ಹಾಸ್ಟೆಲ್ ಹೆಸರು ಹೇಳ್ತಾ ಇದ್ದೀವಿ. ಅದರಲ್ಲಿ ಇರುವ ಒಬ್ಬ ಸ್ಟೂಡೆಂಟ್ ಇನ್ನೊಬ್ರು ಗರ್ಲ್ ಸ್ಟೂಡೆಂಟ್ಗೆ, ಗರ್ಲ್ ಸ್ಟೂಡೆಂಟ್ ಅಲ್ಲ, ಅಲ್ಲಿ ಹೊಸ ಇನ್ನೊಬ್ಬ ಗರ್ಲ್ ಫ್ರೆಂಡ್ಗೆ ಅಲ್ಲಿ ಹಾಸ್ಟೆಲಲ್ಲಿ ಕರೆದಾಗ ಮತ್ತೆ ಏನಾದರೂ ಕುಡಿಯೋಕ್ಕೆ ಕೊಟ್ಟಾದ ಮೇಲೆ ಅವ್ರಿಗೆ ಪ್ರಜ್ಞೆ ತಪ್ಪ ಆಗಿದ್ರು. ಕಾನ್ಶಿಯಸ್ ಬಂದಾದ ಮೇಲೆ ಅವರಿಗೆ ನನಗೆ ಏನಾದರೂ ರೇಪ್ ಅಥವಾ ಸೆಕ್ಷುವಲ್ ಹರಾಸ್ಮೆಂಟ್ ಅಂತ ಆಗಿದೆ ಅಂತ ಲೋಕಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದ್ರ ಮೇಲೆ ಕೋಲ್ಕತ್ತಾ ಪೊಲೀಸ್ ತಕ್ಷಣ ಅದೇ ದಿನ ಕೇಸ್ ರಿಜಿಸ್ಟರ್ ಮಾಡಿದ್ರು ಮತ್ತೆ ಆ ಸ್ಟೂಡೆಂಟ್ಗೆ ಕೂಡ ಅರೆಸ್ಟ್ ಮಾಡಿದ್ರು. ನಿನ್ನೆ ನಮಗೆ ಒಂದು ಅಫಿಷಿಯಲ್ ಆಗಿ ಇಂಟಿಮೇಷನ್ ಬಂದಿದೆ. ಆ ಸ್ಟೂಡೆಂಟ್ ಹೆಸರು ಪರಮಾನಂದ್ ಮಹಾವೀರ್ ಟೋಪನ್ವರ್, ವಯಸ್ಸು 26 ವರ್ಷ. ಅಲ್ಲಿ ಕಾಲೇಜಲ್ಲಿ IIM Calcutta ಕಾಲೇಜಲ್ಲಿ ಸೆಕೆಂಡ್ ಇಯರ್ MBA student ಆಗಿ ಕಲಿತಾ ಇದ್ದಾರೆ. ಅವರು ಮೂಲವಾಸಿ ನಮ್ಮ ಲೋಕಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಬಾಗಲಕೋಟೆ ಅವರು ಇದ್ದಾರೆ. ಅವ್ರ ತಂದೆ ತಾಯಿಗೆ.